ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯವು ಇಂದು ನೀಡಿರತಕ್ಕಂತಹ ತೀರ್ಪಿನಿಂದ ನಾವು ತುಂಬ ಸಂತಸವನ್ನು ಅನುಭವಿಸ್ತಾ ಇದ್ದೇವೆ. ಧಾರ್ಮಿಕ, ಸಾಮಾಜಿಕ ನಾಯಕರ ಮೇಲೆ ಮಾಡುವಂತಹ ಸತ್ಯಕ್ಕೆ ದೂರವಾಗಿರತಕ್ಕಂತಹ ಆರೋಪಗಳಿಂದ ಒಬ್ಬರನ್ನು ಹತ್ತಿಕ್ತೇವೆ ಅನ್ನುವಂತಹ ಮಾತು ದೂರಾಗಿದೆ. ಸತ್ಯಮೇವ ಜಯತೆ ಅನ್ನತಕ್ಕಂತಹ ಮಾತು ಅಯೋಧ್ಯೆಯ ತೀರ್ಮಾನದ ಬಳಿಕ ಇವತ್ತು ಮತ್ತೊಮ್ಮೆ ಸತ್ಯವಾಗಿದೆ. ಈ ತೀರ್ಪನ್ನು ನಾವು ಸಂತೋಷದಿಂದ ಸ್ವಾಗತಿಸ್ತೇವೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಉಳಿಗಾಲ ಇಲ್ಲ ಅನ್ನತಕ್ಕಂತಹ ಮಾತು ಅದು ಮತ್ತೊಮ್ಮೆ ಸಾಬೀತಾಗಿದೆ. ಇಂತಹ ಈ ತೀರ್ಪನ್ನು ನಾವು ಸಂತೋಷದಿಂದ ಸ್ವಾಗತಿಸ್ತೇವೆ.